ಬೆಂಗಳೂರು ನಗರದ ಪುಟ್ಟಣ್ಣ ಚೆಟ್ಟಿ ಭವನದಲ್ಲಿ ನ್ಯೂಸ್ ಪೇಪರ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಸಂಸ್ಥೆಯ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತು ಸಾಧಕರಿಗೆ ವಿಶ್ವ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ ಪ್ರದಾನ ಸಮಾರಂಭವು ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶಿವರಾಜ್ ವಿ ಪಾಟೀಲ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದ ಎಂ ನರಸಿಂಹಲು, ಮಹೇಶ್ವಪ್ಪ, ಸಮಾಜ ಸೇವಕಿ ಶ್ರೀಮತಿ ಮಮತಾ ದೇವರಾಜ್ ಭಾಗವಹಿಸಿದ್ದರು. ಹಾಗೆಯೇ ಅಧ್ಯಕ್ಷರಾದ ಶ್ರಾವಣ್ ಲಕ್ಷ್ಮಣ್ ರವರು ವಾಸವಿ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಹಾಗೆಯೇ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ ಡಿಆರ್ ವಿಜಯ್ ಸಾರಥಿ ಅವರಿಗೆ ವಿಶ್ವದ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ ಪ್ರದಾನ ಮಾಡಿದರು.
ಈ ನಮ್ಮ the news papers association ಅವರಿಂದ ವಿಶ್ವದ ಹೆಮ್ಮೆಯ ಕನ್ನಡಿಗ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಿಂದೆ ಇದೇ ಒಂದು ವತಿಯಿಂದ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ. ಏನು ಅಂದರೆ, ನಾವು ಕನ್ನಡಿಗರಾಗಿ ಕನ್ನಡದಲ್ಲಿ ಹುಟ್ಟಿ, ಕನ್ನಡ ನಾಡಿನಲ್ಲಿ ಹುಟ್ಟಿ, ಕನ್ನಡ ನಾಡಿನಲ್ಲಿ ಬೆಳೆದು ಕನ್ನಡ ನಾಡಿಗೋಸ್ಕರ ದುಡಿತಾ ಇರುವಂಥ ಒಂದು ವ್ಯಕ್ತಿಯನ್ನ ಗುರುತಿಸಿ ಅವರು ಈ ಪ್ರಶಸ್ತಿಯನ್ನು ಕೊಡ್ತಾ ಇರೋದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಹಾಗೆ ನಾವು ಅಷ್ಟೇ ಸಮಾಜದಲ್ಲಿ ನಮ್ಮ ಒಂದು ಕರ್ ಕರ್ನಾಟಕದ ಒಂದು ಉದ್ಯಮಿಗಳಾಗಲಿ, ನನ್ನ ಒಂದು ಕ ವಾಸವಿ ವಾಸವಿ ಜ್ಞಾನಪೀಠ ಪ್ರ ಕಾಲೇಜ್ ವಿಜಯನಗರ, ಹಾಗೆ ಸು ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷನಾಗಿ ನಾವು ಸಮಾಜ ಸೇವೆಯನ್ನು ಸಾಕಷ್ಟು ಮಾಡ್ತಾ ಇರೋದನ್ನು ಗುರುತಿಸುವಂತಹ ಒಂದು ಒಂದು ಪ್ರವೃತ್ತಿ ನಡೆದಿದೆ. ಇದಕ್ಕೆ ನಾನು ಖಂಡಿತವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಇಂಥ ಒಂದು ಸೇವೆಗಳನ್ನು ಮುಂದೆ ಬ ಮಾಡಬೇಕಾದ್ರೆ, ಯಾವುದೇ ಒಂದು ಸೇವೆಯನ್ನು ಮುಂದುವರಿಸಬೇಕಾದ್ರೆ ಒಂದು ಹುಮ್ಮಸ್ಸು ಬೇಕು ಅಥವಾ ಒಂದು ಎನ್ಕರೇಜ್ಮೆಂಟ್ ಬೇಕು. ಆ ಒಂದು ಎನ್ಕರೇಜ್ಮೆಂಟ್ ಇಂಥ ಅವ್ರು ಕೊಡ್ತಾ ಇರೋದ್ರಿಂದ ಈ ಸಮಾಜದಲ್ಲಿ ಇನ್ನೂ ಮುಂದಕ್ಕೆ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಹೇಳಕ್ಕೆ ಸಂತೋಷ ಪಡ್ತೀನಿ ಸರ್.
ಇದೇನು ನ್ಯೂಸ್ ಪೇಪರ್ ಅಸೋಸಿಯೇಷನ್ ಅಂತ ಏನಿದೆ, ಆತ ಲಕ್ಷ್ಮಣ್ ಅಂತ, ನಾವು ಅವರು ಆನೇಕಲ್ನವರು. ಆ ಒಂದು ವಿಶ್ವಾಸಕ್ಕೆ ಈ ಕಾರ್ಯಕ್ರಮದಲ್ಲಿ ಬಂದು ಏನೋ ಅವನು ಪ್ರಶಸ್ತಿ ನೀಡ್ತಾ ಇದ್ದಾರೆ, ಅದನ್ನು ಸ್ವೀಕರಿಸೋಕ್ಕೆ ನಾನು ಒಪ್ಪಿದ್ದೇನೆ. ಅದು ಬಿಟ್ಟರೆ ಉದ್ದೇಶ, ತಾವು ಸಹ ಹತ್ರದಿಂದ ನಾನು ನೋಡಿದ್ದೀರಾ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ದೇಶ ವಿದೇಶದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಮಾಡಿ ನಾಡು ನುಡಿಗೆ ಕೀರ್ತಿ ತರುವಂಥ ಕೆಲಸ ಮಾಡೋದರಲ್ಲಿ ಪ್ರಮುಖ ಪಾತ್ರ ಜಿ ಬಿ ಎ ನೌಕರ ಸಂಘ ವಹಿಸಿದೆ ಅಂತ ತಮಗೆಲ್ಲ ಗೊತ್ತಿರೋ ವಿಷಯ. ಹೋದ ವಾರ ಶನಿವಾರ ದಿನ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ರಾಷ್ಟ್ರೀಯ ಕರ್ನಾಟಕ ರಾಜ್ಯೋತ್ಸವನ ಭಾಳ ಅರ್ಥಪೂರ್ಣವಾಗಿ ಏನು ನವೆಂಬರ್ ಇಪ್ಪತ್ತೆರಡು ಆಚರಣೆ ಮಾಡಿದ್ದೀವಿ ಸಹ ತಾವೆಲ್ಲ ಗೊತ್ತಿರೋ ವಿಷಯ. ಈ ಒಂದು ಸನ್ನಿವೇಶದಲ್ಲಿ ಲಕ್ಷ್ಮಣ್ ಅವರು ಸಹ, ಸರ್ ನೀವು ದೇಶ ವಿದೇಶದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದೀರಾ, ಭಾಳ ಸಂತೋಷದ ವಿಷಯ. ನಮ್ಮ ಪತ್ರಿಕೆ ಅಸೋಸಿಯೇಷನಿಂದನೂ ಪ್ರಶಸ್ತಿ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ, ದಯವಿಟ್ಟು ಬನ್ನಿ ಅಂದರು. ಹಾಗಾಗಿ ನಾನೆಲ್ಲೂ ಜಾಸ್ತಿ ಸನ್ಮಾನ ಸ್ವೀಕರಿಸುವ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳಲ್ಲ, ಅದಕ್ಕೆ ನಾನು ಬರಲ್ಲ ಅಂದಿದ್ದು. ನಮ್ದೇನಿದ್ರು ಪ್ರಶಸ್ತಿ ಪ್ರದಾನ ಮಾಡುವ ಕೆಲಸ, ಪ್ರದ ಪ್ರಶಸ್ತಿ ಸ್ವೀಕರಿಸುವ ಕೆಲಸ ಅಲ್ಲ. ಆದರೂ ನಮ್ಮ ಅವರ ಒಡನಾಟ ಅದು ನಾವೆಲ್ಲ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಆನೇಕಲ್ ಆಗಿರೋದ್ರಿಂದ ನಾನು ಅವರು ಒಂದೇ ಸ್ಕೂಲಲ್ಲಿ ಓದಿರೋದು. ಹಾಗಾಗಿ ಅವರ ಒಂದು ಪ್ರೀತಿಗೆ ನಾನು ಬಂದು ಈಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.